ಹೇಳಿ ನಾನು.
ನಾವೇನ್ ಕಡಿಮೆ ಮಾಡಿದ್ರೆ ಹೇಳ್ತೇಯಪ್ಪ ನೀ ನಮ್ ಬಗ್ಗೆ. ನಮಗ ಮಕ್ಕಳಾಗಿಲ್ಲ ಅಂದ್ರೆ ಮುಂಗ ಎಣ್ಣೆ ಹಚ್ಕೊಂಡು ಲಬ ಲಬೋ ಅಂತ ನಾವು ಹೊಯ್ಕೊಂಡ್ ಕುಂತೀವಿ ಇಲ್ಲಿ. ಈಕಿ ಬ್ಯಾ ಈಕಿ ಬ್ಯಾ ಮಾ ಮಾ ಮಾತಾಡಕ್ ಬಿಡ.
ಏ ಏ
ಮಾಡ್ತೆ ಗಯ್ಯಾಳಿ.
ಹಗಲೆಲ್ಲ ಹೊಡ್ಯಾಕ ಹೋಗ್ಬೇಡ ನನ್ನ ಲವರಿಗೆ. ಏಯ್ ಟಕ್ರಿ, ಯಾಕದು ನಿಮಗ ಮಕ್ಳು ಈ ಜನ್ಮದಾಗ ಸಾಧ್ಯನ ಇಲ್ಲ.
ಏನ ಏನದು? ಹ್ಮ್ ಯಾಕ?
ಯಾಕಂತ ಕೇಳ್ತೀರಲ್ಲಿ, ಹೊರಗಿನಿಂದ ಬ್ಯಾಟ್ರಿ ಫುಲ್ ಮಾಡ್ಕೊಂಡು ಬಂದಿರ್ತೀನಿ ನಿಮ್ ಜೊತೆ ಇದು ಮಾಡ್ಬೇಕಂತೇಳಿ.
ಹಾ
ಆದ್ರೆ ನಿಮ್ಮ ಜಗಳದಾಗ ನನ್ನ ಚಾರ್ಜಿಂಗ್ ಡೌನ್ ಆಗ್ಬಿಟ್ಟಿರ್ತದೆ.
ನೋಡಿದ ಕೂಡ್ಲೆ ಡೌನ್ ಆದ್ರೆ ಮತ್ತೆ ಚಾರ್ಜ್ ಮಾಡ್ಕೋಬೇಕು ಯಪ್ಪ.
ಎಲ್ಲಿ ಚಾರ್ಜ್ ಮಾಡ್ಕೊಂತಿ? ನಿಮ್ಮಿಬ್ಬರ ಕೈಯಾಗ ಸಿಕ್ಕ ನನ್ನ ಚಾರ್ಜರ್ ಪಿನ್ನ ಮುರಿದೈತಿ. ಅದಕ್ಕಂತನ ಹೊಸ ಚಾರ್ಜರ್ ತಂದೀನಿ.
ಬರೀ ಇಟ್ಟು ಮುಟ್ಟಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಬುರ್ರಂತ ಚಾರ್ಜು ಐದೈದು ದಿವಸ ಕೆಳಗೆ ಇಳಿಯೋದೇ ಇಲ್ಲ.
ಹೌದು ಮಾಮ, ಹೌದು.
ಮಾಮ ಮಾಮ
ಕೆಡಿಸಿದಲ್ಲಿ ಹಾಲೆ ಕೆಡಿಸಿದಲ್ಲ.
ಏನಂದಿ ಏನಂದಿ ಏನಂದಿ
ಅದು ಮಾವ ಪಾನ್ ಮಸಾಲ ಬಹಳ ತಿಂತಿದ್ದೆ ನಾನು, ಅದಕ್ಕೆ ನನ್ನ ಗೆಳತಿಯರೆಲ್ಲ ಹೆಸರಿಟ್ಟಿದ್ದಾರೆ, ಮಾವ ಮಾವ ಮಾಡು ಮಾಡು ಮುಳಿ ಮುಳಿ
ಏನಂತ?
ಬೋಳಿ ಬೋಳಿ ಅನ್ಬೇಕ ಊರು ಬೋಳಿ ನಿನಗ.
ಡಾರ್ಲಿಂಗ್ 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 ದಳಾಯ್ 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 ದಳಾಯ್
ಅಲ್ಲ ಅವನ ಹೆಸರು. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಹಾಲೆ ಅವನ ಹೆಸರು. ಊರ ಹಾಲೆ, ಊರಿಗೆ ಮಿಕ್ಕಿದ ಹಾಲೆ.
ಊರ್ ನೆಕ್ಕಿದ ಹಾಳೆ.
ನೀ ಹಿಂಗಂದ್ರೆ ಓಡೋಗ್ಬಿಡ್ತೀನಿ ನಾನು.
My sweet milk ಡಾರ್ಲಿಂಗ್, ನಿಂಗೆ ಹೆಂಗಂಗ ಅನುಕೂಲ ಆಗತ್ತೆ ಹಂಗಂಗೆ ಕರಿ.
ಹೌದಾ? ಹಾ ಹೌದಾ ಚಿನ್ನ?
ಜಸ್ಟ್ ಮಿಸ್ಡ್ ಜಸ್ಟ್ ಮಿಸ್ಡ್ ಮಿಸ್ಡ್.
ಚಿನ್ನ ಚಿನ್ನ, ನಿನ್ ತಲೆ ಇಲ್ಲಿ ಇರಬಾರ್ದಾಗಿತ್ತು, ಅಮೇರಿಕಾದಲ್ಲಿ ಇರ್ಬೇಕಾಗಿತ್ತು.
ಮತ್ತೆ ಅಯ್ಯೋ, ನನ್ನ ಎಜುಕೇಶನ್ ಅಲ್ಲೇ ಆಗಿದ್ದು. ಡೊನಾಲ್ಡ್ ಟ್ರಂಪ್ ನಮ್ಮ ಕಾಕ ಅವನು.
ಏನು ನಿನ್ನಂಗ ಅದನು ನಿಮ್ಮ ಕಾಕ. ಯಾಕ ಮಿಕ್ಕದವ ಎರಡು ನಡಿ ಹೋಗೋಣ ಪೊಲೀಸ್ ಸ್ಟೇಷನ್ಗ.
ಮಿಕ್ಕ್ಯಾವು ಬಾ.
ಇಬ್ಬರು ಹೆಂಡ್ರ ಬದುಕಿರ್ಬೇಕಾದ್ರೆ ಮೂರನೇ ಕರ್ಕೊಂಡು ಬಂದಾನ ಅಂತ ಕಂಪ್ಲೇಂಟ್ ಕೊಡು.
ಹೋಗ್ಬರ್ರಿ ಹೋಗ್ಬರ್ರಿ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ನಮ್ಮ ಅಪ್ಪನೇ. ಒಂದು ಫೋನ್ ಮಾಡಿಬಿಟ್ರೆ ಸಾಕು, ಆರು ತಿಂಗಳು ಒಳಗೆ ಫಿಕ್ಸೇ. ಫೋನ್ ಮಾಡ್ದೆ ಮಾಡ್ತಾನೆ ನೋಡು,
ಚಿನ್ನ ಚಿನ್ನ ಚಿನ್ನ,
ಮಾಡ್ ನೋಡು, ನೀನು ಮಾಡ್ ನೋಡು, ಮಾಡ್ ನೋಡು.
ಮಾಡುವಾಗ ಮಾಡಿ ಅಂತಿ ಫೋನ್. ಆಮೇಲೆ ನೀನು ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಮಾತ್ರ ಹಿಂದೆ ಇಡ್ತೀಯ ಮೊಬೈಲ್ನ.
ಹಾ
ಈಗ ನೀನೇನ್ ಹಾಕಿದೀಯ? ಮಿಡಿ ಹಾಕಿದೀಯ?
ಡಾರ್ಲಿಂಗ್, ನಾ ಕೆಳಗಡೆ ಏನು ಹಾಕಿ ನನಗೆ ಕಾಣ್ತಾ ಇಲ್ಲ, ಹಾಕೇನೆ ಇಲ್ಲ.
ಹಾ,
ಹೊಲಸ
ಆ ನಮನಿ ಯದ್ವಾ ತದ್ವಾ ಬೆಳೆದು ಬಿಟ್ಟಿಯವ ಯವ್ವ ನೀನು.
ಅಯ್ಯೋ, ಎಲ್ಲ ಇದು ಪಿತ್ರಾರ್ಜಿತ ಆಸ್ತಿ ಕಣ್ರಿ.
ಹೌದು ಚಿನ್ನ, ಈ ನಿನ್ನ ಸೌಂದರ್ಯ ಕಂಡು ಅವ್ರಿಗೆ ಹೊಟ್ಟೆ ಉರಿ.
ಹಾ, ಅವ್ರಿಗೆ ಹೊಟ್ಟೆ ಕಿಚ್ಚು, ನನಗೆ ಹೊಟ್ಟೆ ಹಸಿತಾ ಇದೆ.
ಹಾ,
ಇಂಥ ಕಬರ್ಗೆಟ್ಟ ಹೆಂಗಸಿನ ಎಲ್ಲರೂ ನೋಡಿ ನೀನು.
ಹುಡುಗರ ಹರಿಯನ ಅರು ಹರಿದೆ ಬಂದಾಳೆ.
ಚಿನ್ನ ಚಿನ್ನ,
ರೇ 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 ರೇ.
ಈ ಸೌಂದರ್ಯನ ಮುಚ್ಕೊಂಡ್ಬಿಡು, ಇಲ್ಲ ಅಂದ್ರೆ ಕದೀತಾರವ್ರು.
ನೀ ಹಿಂಗ್ಯಾಕೆ ಮುಟ್ಟಾಕತ್ತಿದ್ದಿ? ಆ ಅಂದ್ರೆ ತಿನ್ಲಿಕ್ಕೆ ಏನಿಲ್ವಾ ಮನೆಯಲ್ಲಿ?
ತಿನ್ಲಿಕ್ಕೆ ಈ ಮನೇಲಿ ಇವರಿಬ್ರು ಕೈಯಿಂದ ಮಾಡಿದ ಅಡಿಗೆನ ಮುಟ್ಟಬಾರ್ದಂತ ನಾನು ಪ್ರತಿಜ್ಞೆ ಮಾಡೀನಿ ಈ ಕ್ಷಣದಿಂದ.
ಯಾವಾಗಿಂದ?
ಹೌದಾ ಡಾರ್ಲಿಂಗ್?
ಹಾ
ನಮ್ಮನ ನಮ್ಮನೆಗೆ ಬಂದು ನಮ್ಮ ಮನೆಗೆ ನಿಂತು ನಮಗ ತೂ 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 ಅಂತೀಯ.
ಪಾಪ ಸಣ್ಣ ಹುಡುಗಿ ಐತದು. ಯಾಕೆ ಚಿನ್ನ ಅಳ್ತೀಯ?
ಪಟ್ಟು ಪಟ್ಟು ಹೊಡಿತಾವು.
ನೋವಾಯ್ತಾ ಚಿನ್ನ?
ಹಾ,
ನೀ ಏನ್ ತಲೆ ಕೆಡಿಸ್ಕೊಬೇಡ. ನಿನ್ಗ ಒಳಗ ಬಾದಾಮಿ ಹಾಲು ಇಟ್ಟಿನಿ, ಬಿಸಿ ಬಿಸಿ ಮಾಡಿ ಕೊಡ್ತೀನಿ. ಆ ಚಿನ್ನ?
ನನಗೆ ಹಾಲು ಬೇಡ, ಹಾರ್ಲಿಕ್ಸ್ ಬೇಕು.
ಹ್ಮ್ ಹಾ, ನನಗೊಂದು ಗ್ಲಾಸು, ನಿನಗೊಂದು ಗ್ಲಾಸು.
ಅಯ್ಯೋ, ಒಂದೇ ಗ್ಲಾಸ್ ಸಾಕು.
ಒಂದೇ ಗ್ಲಾಸ್ ಸಾಕ?
ನಾನು ಕುಡಿದ್ರೆ ನಿನಗೆ ಕುಡಿಸ್ತೇನೆ, ನೀನು ಕುಡಿದ್ರೆ ನನಗೆ ಕುಡಿಸು.
ಹಾ.
ನಾನು ಕುಡಿದ್ರೆ ನಿನ್ನ ಬಾಯಲ್ಲಿ ಪುರ್ರ ಮಾಡ್ತೀನಿ, ನೀನು ಕುಡಿದ್ರೆ ನನ್ನ ಬಾಯಲ್ಲಿ ಪುರ್ರ ಪುರ್ರ.
ನೋಡ್ದೇನ ಯಾಕ, ಈಕಿ ಕುಡ್ದು ಇವನಿಗೆ ಕುಡಿಸ್ತಾಳಂತ, ಇವ ಕುಡ್ದು ಈಕಿ ಕುಡಿಸ್ತಾನಂತ, ಮ್ಯಾಲ ಪುರ್ರ ಪುರ್ರ ಮಾಡ್ತಾವಂತ.
ಹೊಲಸುಗೇಡಿಗಳಿವು, ಹೊಲಸುಗೇಡಿಗಳು.
ಏ ಹೆಂಗೈತಿ ನಮ್ದು ಪ್ಲಾನ್?
ನಿನ್ನ ಪ್ಲಾನ್
ಚಿನ್ನ ಚಿನ್ನ, ನಿನಗೆ ಅಡಿಗೆ ಮಾಡಕ್ ಬರುತ್ತಾ?
ವಾ, ಚಿಕನ್ ಚಿಲ್ಲಿ, chicken lollipop, chicken kebab, chicken biryani, fish fry
ಹಾ ಹ್ಮ್ ಹಾ, ಇಷ್ಟೆಲ್ಲ ಮಾಡ್ತೀಯಾ?
ಮಾಡಬೇಕಂತ ಆಸೆ, ಮಾಡ್ಲಿಕ್ಕೆ ಬರಲ್ಲ.
ಹಾ,
ಹೊಯ್ಕೋ ಹೊಯ್ಕೋ ಎರಡು ಕೈ ಕುಂತು ತಿಂದು ಬಿಡು ಆಯ್ತಾ?
ನಾವ್ಯಾಕೆ ಹೊಯ್ಕೊಳ್ಳೋಣ ಚಿನ್ನ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಇದನ್ನೆಲ್ಲ ನಾವು ಜೊಮ್ಯಾಟೋನಲ್ಲಿ ಆರ್ಡರ್ ಮಾಡೋಣ.
ಟೊಮೆಟೊ ಹಾಗೆ ಎರಡು ಕೆ ಜಿ ಟೊಮೆಟೊ
ಹಾ.
ಏ ಏ ಇಲ್ಲಿ ನಿಂತ ಹೇಳಿ ನೀನ ಹೊಂಟಾಳ ಅಂತ.
ಟೊಮೆಟೊ ರಸದಲ್ಲಿ ಸ್ನಾನ ಮಾಡಿ.
ಏ
ಏನು ಬಂದ ಇದೆ ಹಂಸಿಗೆ ಮಂಟ ಬಿಟ್ಟಿಯಲ್ಲ, ಏನ ಟೊಮೆಟೊ ಹಣ್ಣ ತಿಕ್ಕೊಂಡ್ ಕುಂತ ಬಿಡು, ಬೆಳ್ಳಗಾಕಿ ನೋಡ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ
ಯಾರಿಗೆ
ಅಂದ್ರೆ ಏನ್ ಹೇಳ್ತಾರ ನಿನಗ? ಇದೇ ಈಗ ಮನಿ ಮಡಿ ಮಾಡಿವಿ, ಮಟನ್ ಚಿಕನ್ ತಿಂದ ಮೈಲ್ಗೆ ಮಾಡ್ಬೇಕಂತ ಮಾಡ್ರನ.
ನೋಡು, ಇನ್ನು ಮೇಲೆ ನೀವಿಬ್ರು ಹೇಳೋ ಕಾಲ ಮುಗೀತು. ನನ್ನ ಮೂರನೇ ವೈಫ್ ಹೇಳೋ ಕಾಲ ಬಂತು.